ಇವತ್ತಿನ ಅಭ್ಯಾಸದಲ್ಲಿ ಬೆಡ್ ಯೋಗದಲ್ಲಿ ಮುಂದುವರಿಕೆಯನ್ನು ಮಾಡ್ತಾ ಹೋಗ್ತೀವಿ ಬೆಡ್ ಯೋಗದಲ್ಲಿ ಸುಖಾಸನ ಸ್ಥಿತಿಯಲ್ಲಿ ಆರಾಮಾಗಿ ಕೂತ್ಕೊಂಡು ನಾವು ಪಕ್ಕಕ್ಕೆ ಭಾಗುವಂತ ಅಭ್ಯಾಸವನ್ನ ಲ್ಯಾಟ್ರ್ ಸ್ಟ್ರೆಚ್ ಅನ್ನ ಹೇಗೆ ತಗೊಳ್ಳೋದು ಅಂತ ನೋಡ್ತಾ ಬರೋಣ ಸುಖಾಸನ ಸ್ಥಿತಿಯಲ್ಲೇ ಇದೀವಿ ಫೋರಾಮ್ ಅಥವಾ ಮುಂದೋಳು ಕೈಯ ಮುಂದೋಳಿನ ಭಾಗವನ್ನ ನೆಲಕ್ಕೆ ಬಲಪಕ್ಕದಲ್ಲಿ ಅಥವಾ ಎಡಪಕ್ಕದಲ್ಲಿ ಯಾವ ದಿಕ್ಕೀಗ ಮಾಡ್ತಿದ್ರು ಆ ಪಕ್ಕಕ್ಕೆ ಅದೇ ಕೈಯನ್ನ ಊರ್ತಾ ಬರ್ತೀವಿ ಆ ಮೊಣಕೈಯ ಗಂಟು ನೆಲಕ್ಕೂ ಸ್ಪರ್ಶ ಆಗಬೇಕು ಅದೇ ರೀತಿ ತೊಡೆಯ ಭಾಗಕ್ಕೂ ಸ್ಪರ್ಶ ಆಗಬೇಕು ದೂರಕ್ಕಿಡೋ ಹಾಗಿಲ್ಲ ಆದಷ್ಟು ಹತ್ತಿರದಲ್ಲಿ ಇಟ್ಟು ನಿಲ್ಲಿಸ್ಕೊಳ್ಳೋಣ ಮುಂದಕ್ಕೆ ಬೇಡ ಮಂಡಿ ಪಕ್ಕ ಸ್ವಲ್ಪ ಹಿಂದಕ್ಕೆ ಇಟ್ಕೊಳ್ಳೋಣ ಪೃಷ್ಠದ ನೇರಕ್ಕೆ ಅಂತ ಹೇಳ್ಬೋದು ಸಾಮಾನ್ಯ ಹಸ್ತ ಮೇಲ್ಮುಖವಾಗಿ ತೆರೆದು ನಿಲ್ಲಿಸ್ಕೊಂಡಿದ್ದೀನಿ ನಾನು ಚಾಚಿದೀನಿ ಈಗ ಇನ್ನೊಂದು ಭಾಗದ ಕೈಯನ್ನ ನಿಧಾನಕ್ಕೆ ಮೇಲಿನಿಂದ ಕಿವಿಯ ಹಿಂಭಾಗದಿಂದ ತಂದು ಮೊಣಕೈ ನೇರಗೊಳಿಸ್ಕೊಂಡಿದ್ದೀನಿ ಮೊಣಕೆ ನೇರ ಮಾಡ್ತಾ ಪಕ್ಕಕ್ಕೆ ಚಾಚಿ ಎಳಿತಾ ಇದ್ದೀನಿ ಇದು ಚಾಚಿದೀನಿ ಈಗ ಸ್ವಲ್ಪ ಜಗ್ಗುವಿಕೆಯನ್ನು ಕೊಟ್ಟಿದ್ದೀನಿ ಸೈಡ್ ಮಸಲ್ ಚೆನ್ನಾಗಿ ಎಳೆತವನ್ನ ಕಾಣ್ತಾ ಇದೆ ಶರೀರದ ಜಡತ್ವ ಅಲ್ಲೇ ಹೊರಟು ಹೋಗುತ್ತೆ ನಮ್ಮಲ್ಲಿ ಕೈ ಯಾವಾಗ್ಲೂ ಕೈರಟ್ಟೆ ಅಥವಾ ಬೈಸಿಪ್ ಕಿವಿಯ ಹಿಂಭಾಗಕ್ಕೆ ಸ್ಪರ್ಶ ಆಗುವ ಹಾಗೆ ಇರಬೇಕು ಯಾವಾಗ್ಲೂ ಈಗ ಒಂದು ತಪ್ಪಾಗುತ್ತೆ ಇಲ್ಲಿ ನಮ್ಮಿಂದ ವಿರುದ್ಧ ಭಾಗದ ತೊಡೆ ಶರೀರ ಎದ್ದು ಬಿಡುತ್ತೆ ಈ ರೀತಿಯಲ್ಲಿ ಅದು ಆಗದೆ ಇರುವ ಹಾಗೆ ಗಮನ ಹರಿಸ್ತಾ ಅದನ್ನು ಒತ್ತಿ ನಿಲ್ಲಿಸ್ಕೊಂಡು ಅಭ್ಯಾಸವನ್ನ ತಗೊಂಡ್ರೆ ಆಗ ಅದು ಪರಿಣಾಮವನ್ನು ಕೊಡುತ್ತೆ ದೃಷ್ಟಿ ಸ್ವಲ್ಪ ಹಿಂದಕ್ಕೆ ಶರೀರವನ್ನು ತಗೊಳ್ತಾ ಸೀಲಿಂಗ್ ಕಡೆಗೆ ನೋಡಕ್ಕೆ ಪ್ರಯತ್ನ ಅಥವಾ ಮೇಲೆ ಚಾವಣಿಯನ್ನ ನೋಡ್ತಾ ಇದ್ದೀನಿ ವಾಪಸ್ ಶ್ವಾಸ ತಗೊಳ್ತಾ ಮೇಲಕ್ಕೆ ಅದೇ ಅಭ್ಯಾಸ ಇನ್ನೊಂದು ಕಡೆಗೆ ಮುಂದೋಳನ್ನ ಪೂರ್ತಿ ಮೊಣಕೈ ಗಂಟು ಸಮೇತ ನೆಲಕ್ಕೆ ಇಟ್ಟಿದ್ದೀನಿ ಅಂಗೈ ಮೇಲಕ್ಕೆ ತೆರೆದಿದ್ದೀನಿ ಇನ್ನೊಂದು ಕೈಯನ್ನು ಚಾಚ್ತಾ ಇದ್ದೀನಿ ಆಗ್ಲೇ ತಿಳಿಸಿದಾಗೆ ದೃಷ್ಟಿ ಮೇಲಕ್ಕೆ ಮೊಣಕೆ ಜೊತೆಗೆ ಎಳೆತ ಸ್ಟ್ರೆಚ್ ಮತ್ತೆ ಶ್ವಾಸ ತಗೊಳ್ತಾ ಮುಂದುವರಿಸ್ತೀವಿ ವಾಪಸ್ ದ್ವೇ ಮೇಲೆ ತ್ರೀಣಿ ಅಭ್ಯಾಸ ಕಣ್ಣು ಮುಚ್ಚಿ ಮಾಡಿದ್ರೆ ಹಿತವಾದ ಅನುಭವ ಸಿಗ್ತಾ ಇರತ್ತೆ ನಗು ಮುಖದ ಜೊತೆಗೆ ಅಭ್ಯಾಸವನ್ನ ತಗೊಳ್ತಾ ಬರೋಣ ಚತ್ವಾರಿ ನಾಲ್ಕನೇ ಸ್ಥಿತಿ ಏಕಂ ಶ್ವಾಸ ತಗೊಳುತ್ತಾ ಮೇಲಕ್ಕೆ ಬರವಾಗ ಶ್ವಾಸ ಬಿಡ್ತಾ ಪಕ್ಕಕ್ಕೆ ಭಾಗುವಿಕೆ ಸಾ ಈಗ ಇದರಲ್ಲೇ ಇನ್ನೊಂದು ಲ್ಯಾಟರ್ ಸ್ಟ್ರೆಚ್ ಅಲ್ಲಿ ಇನ್ನೊಂದು ವಿಧವನ್ನ ಮಾಡ್ತಾ ಬರ್ತೀವಿ ಎರಡೂ ಮುಂದೋಳನ್ನ ಬಲಪಕ್ಕನೋ ಎಡಪಕ್ಕನೋ ಎರಡೂ ಕಡೆಗೆ ಇಡುವಂತ ಅಭ್ಯಾಸ ಆಗ ಎರಡು ಮುಂದೋಳಿನ ಗಂಟು ಕೂಡ ನೆಲಕ್ಕಿಡಕ್ಕೆ ಪ್ರಯತ್ನ ಪಡ್ಬೇಕು ಸ್ವಲ್ಪ ಕಷ್ಟ ಅನ್ನಿಸ್ಬಹುದು ಪ್ರಯತ್ನ ಎರಡೂ ಮುಂದೋಳಿನ ಭಾಗ ಒಂದಕ್ಕೊಂದು ಸಮಾನಾಂತರವಾಗುವ ಹಾಗೆ ಅಂದ್ರೆ ಪ್ಯಾರಲಲ್ ಆಗಿರುತ್ತೆ ಎಲ್ಲೂ ಒಂದಕ್ಕೊಂದು ಟಚ್ ಆಗಲ್ಲ ಒಂದಕ್ಕೊಂದು ಅಂತರದಲ್ಲಿಟ್ಕೊಂಡು ಮೊಣಕೆಯನ್ನ ಊರಿದೀವಿ ಹಸ್ತವನ್ನ ತೆರೆದಿದ್ದೀನಿ ದೃಷ್ಟಿ ಕತ್ತೆತ್ತಿ ಮೇಲಕ್ಕೆ ಈಗ ಬೆನ್ನೆಲುಬು ಎಳಿತಾ ಇರುತ್ತೆ ವಿರುದ್ಧ ಭಾಗದ ತೊಡೆ ಎದ್ದೇಳಬಾರ್ದು ಯಾವುದೇ ಲ್ಯಾಟ್ರಲ್ ಅಭ್ಯಾಸದಲ್ಲಿ ಸೈಡ್ ಸ್ಟ್ರೆಚ್ ಅಲ್ಲಿ ವಿರುದ್ಧ ಭಾಗಕ್ಕೆ ಗಮನ ಕೊಡಬೇಕು ಅದು ಎದ್ದೇಳದಿರೋಂಗೆ ನೋಡಬೇಕು ನಾವು ವಾಪಸ್ ಶ್ವಾಸ ತಗೊಳ್ತಾ ಮೇಲಕ್ಕೆ ಶ್ವಾಸ ಹೊರಬಿಡುತ್ತಾ ಅದೇ ಅಭ್ಯಾಸ ಇನ್ನೊಂದು ಕಡೆ ಮತ್ತೆ ಪುನಃ ದೃಷ್ಟಿ ಮೇಲಕ್ಕೆ ನೋಡೋದನ್ನ ಮರಿಬಾರ್ದು ಇಲ್ಲಿ ದೃಷ್ಟಿ ಮೇಲಕ್ಕೆ ನೋಡೋದ್ರಿಂದ ಬೆನ್ನಿನ ಎಳೆತ ಚೆನ್ನಾಗಿ ಸಿಗುತ್ತೆ ಮತ್ತೆ ಇನ್ ಹೇಳಿ ಚತ್ವಾರಿ ಏಕಂ ದ್ವೇ ತ್ರೀಣಿ ಚತ್ವಾರಿ ನಮ್ಗೆ ಚೆನ್ನಾಗಿ ಅಭ್ಯಾಸ ಬರ್ತಾ ಇದೆ ಅಂದವರಿಗೆ ಇನ್ನೊಂದು ಅಭ್ಯಾಸ ಇದರಲ್ಲಿ ಸೇರಿಸ್ಕೊಳ್ಳೋಣ ಹಾಗೆ ಹಣೆಯನ್ನ ನೆಲಕ್ಕೆ ಕೈಗಳ ಮಧ್ಯ ಹಣೆಯನ್ನ ನೆಲಕ್ಕಿಡಕಾದವರು ಇಡಬಹುದು ಹೆಚ್ಚಿನ ಸಿಗುತ್ತೆ ಫಾರ್ವರ್ಡ್ ಸ್ಟ್ರೆಚ್ ಇಫೆಕ್ಟ್ ಸಿಗುತ್ತೆ ನಮ್ಮ ಬೆನ್ನಿನ ಭಾಗಕ್ಕೆ ಇದರಿಂದ ವಿರುದ್ಧ ಭಾಗದ ತೊಡೆ ಎದ್ದೇಳಬಾರದು ಗಮನ ಯಾವಾಗಲೂ ವಿರುದ್ಧ ಭಾಗದ ಕಾಲು ಕಡೆಗೆ ಇರಬೇಕು ನಮ್ಗೆ ಅರಿವಿಲ್ಲದೆ ಅದು ಎದ್ದು ಬಿಡುತ್ತಾ ಇರುತ್ತೆ ರಿಲ್ಯಾಕ್ಸ್ thank